Welcome to Yashu Jaggivlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಪಾತ್ರೆ ತೊಳೆಯೋದ್ರ ಮುಖಾಂತರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು 2 ಡೇ ವ್ಲಾಗ್ ಆಗಿರುತ್ತೆ. ಸೊ ರೆಗ್ಯುಲರ್ ವ್ಲಾಗ್ ಅಪ್ಲೋಡ್ ಮಾಡೋಣ ಅಂದರೆ ಡೈಲಿ ಅದೇ ರೂಟೀನ್ ಏನು ಮಾಡೋದು ಅಂತ ಅಷ್ಟೇ ಮಾಡ್ತಾಯಿಲ್ಲ, ಇನ್ನೇನು ಕಾರಣ ಇಲ್ಲ. ಸ್ವಲ್ಪ ಪಾತ್ರೆ ವಾಶ್ ಇತ್ತು, ಅದನ್ನು ಮಾಡ್ತಾಯಿದ್ದೆ. ಒಳಗಡೆ ತೊಳೆಯೋಕ್ಕೆ ಹಿಂಸೆನೇ ನನಗೆ, ಬಟ್ ಆದರೂ ಇರೋ ಅಷ್ಟು ಸ್ವಲ್ಪ ಸ್ವಲ್ಪ ತೊಳ್ಕೊತೀನಿ ಒಳಗಡೆ ಅಷ್ಟೇ. ಹಾಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಸ್ಕೂಲಲ್ಲಿ, ಅಲ್ಲಿಗೆ ಹೋಗಿದ್ವಿ. ಸೊ ಅಲ್ಲಿ ಮುಗಿಸ್ಕೊಂಡು 2 ಡೇಸ್ ಅಂತ ಹೇಳ್ದೆ ಅಲ್ವಾ, 2 ದಿನದ ವ್ಲಾಗ್ ಇದು. ಸೊ ಅಲ್ಲೂ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರಲಿಲ್ಲ, ನೈಟ್ ನೆಕ್ಸ್ಟ್ ಡೇ ಬಂದೆ. ಸೊ ಆವಾಗ ಬಂದು ಒಂದು ಚಿಕ್ಕದಾಗಿ ಕ್ವಿಕ್ಕಾಗಿ ಒಂದು ರೆಸಿಪಿ ಮಾಡಿದ್ದೀವಿ. ರೆಸಿಪಿ ಅಂದರೆ ಸ್ನ್ಯಾಕ್ಸ್ ರೆಸಿಪಿ ಇದು. ಮಕ್ಳಿಗೆ ಇಷ್ಟ ಆಗುತ್ತೆ, ದೊಡ್ಡೋರ್ಗೂ ಇಷ್ಟ ಆಗೋ ಅಂಥ ಐಟಮ್ ಅಂತ ಅನ್ಬೋದು ಅದು ತಿಂಡಿ. ಇರಲಿ ನೋಡೋಣ, ನಾವು ಹೇಗೆ ಒಂದು ಸತಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಿದ್ವಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡ್ಯಾನ್ಸ್ ಪ್ರೋಗ್ರಾಮ್ ಅನ್ನಲ್ಲ, ಇದೇ ಡ್ಯಾನ್ಸ್ ನೋಡಿ. ಸೊ ಸ್ಟೇಜ್ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಆದ್ರೂ ನನಗೆ ನೀಟಾಗಿ ಝೂಮ್ ಹಾಕೋಕ್ಕಾಗಲಿಲ್ಲ ವೀಡಿಯೋನ. ಇನ್ಸ್ಟಾದಲ್ಲಿ ಹಾಗೆ ಲೈವ್ ಇತ್ತು, ನೋಡ್ತಾ ಇದ್ದೀರಲ್ವಾ, ಚೆನ್ನಾಗಿದೆ ಅಲ್ವಾ ಎಲ್ಲ. ಡ್ಯಾನ್ಸ್ ಮಾಡ್ತಾ ಇರೋರೆಲ್ಲ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ರೆಕಾರ್ಡಿಂಗ್ ನಾನು ಮಾತ್ರ ಹಾಗೆ ಹೀಗೆ ಮಾಡಿದ್ದೀನಿ. ಸೊ ನೈಟು ತುಂಬಾ ಲೇಟಾಗಿತ್ತು, ಆ ಕಾರಣ ನೋಡ್ತಾ ಇದ್ದೀರಲ್ವಾ ಸ್ಟೇಜ್ ಎಲ್ಲ ಹೇಗೆ ಹೇಗೆ ಕಾಣಿಸ್ತಾ ಇದೆ. ನಾನು ಬ್ಲರ್ರಾಗಿ ಮಾಡಿದ್ದೀನಿ, ತುಂಬ ದೂರನೇ ಇದ್ವಿ ಅಂತ ಅನ್ಬೋದು, ಅದಕ್ಕೋಸ್ಕರ ರೆಕಾರ್ಡಿಂಗ್ ನೀಟಾಗಿ ಮಾಡೋಕ್ಕಾಗಿಲ್ಲ. ಸಾಂಗ್ ಎಲ್ಲ ಹಾಕಿದ್ರೆ ಕಾಪಿರೈಟ್ ಬರುತ್ತೆ. ಮ್ಯೂಸಿಕ್ ಸಣ್ಣದಾಗಿ ನಾನು ಇಲ್ಲಿ ಮ್ಯೂಸಿಕ್ ಹಾಕ್ತೀನಿ, ಸಿಂಪಲಾಗಿ ಒಂದು ಮ್ಯೂಸಿಕ್ ಹಾಕ್ತೀನಿ ಇದರಲ್ಲೇ ಯೂಟ್ಯೂಬಲ್ಲಿ. ಡ್ಯಾನ್ಸ್ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಅಂದರೆ ಎಲ್ಲ ಪ್ರಾಕ್ಟೀಸ್ ಮಾಡಿ ಮಕ್ಳಿಗೆಲ್ಲ ಹೇಳ್ಕೊಟ್ಟು ಅವ್ರು ಮಾಡೋ ತನಕ ಪೇಷನ್ಸಿಂದ ಕಾದು ಕುಳಿತಿರೋ ಎಲ್ಲರಿಗೂ ಚೆನ್ನಾಗಿ ಅನಿಸ್ತು. ನಮಗಂತೂ ಎಲ್ಲೋ ಅಪರೂಪ ಆಗ್ಬಿಟ್ಟಿದ್ದೆ, ನಾನು ಹೋಗಲ್ಲ ಜಾಸ್ತಿ ಎಲ್ಲೋ ಆಚೆ ಫಂಕ್ಷನ್ನೇನು, ಇರಲಿ ಚೇಂಜಸ್ ಇರಲಿ ಅಂತ ಹೋಗಿದ್ದೆ. ಸ್ನ್ಯಾಕ್ಸ್ ಅನ್ನಲ್ಲ ಅದಿದೆ. ಆಲೂಗೆಡ್ಡೆನ ನೀಟಾಗಿ ತೊಳ್ಕೊಳ್ಳಿ, ಅಂದರೆ ಸಣ್ಣ ಸಣ್ಣ ಸ್ಲೈಸ್ ಮಾಡ್ಕೊಂಡಿದ್ದೀನಿ ನಾನು. ನೀವು ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು, ತುರ್ಕೋಬೋದು, ಇನ್ನೂ ಚೆನ್ನಾಗಿ ಬರುತ್ತೆ. ಅಂದರೆ ಈ ಫ್ರೆಂಚ್ ಫ್ರೈಸ್ ಈ ಥರ ಎಲ್ಲ ಬರಬೇಕಾದ್ರೆ ಈ ಥರ ಮಾಡ್ಕೊಳ್ಳಿ. ಇನ್ನೂ ದಪ್ಪ ಮಾಡಿಕೊಂಡು ಒಂದು 2 ದಿನ 3 ದಿನ ಫ್ರೀಝರಲ್ಲಿ ಇಟ್ಬಿಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾ ಆ ಮೆಥಡೇನು ಫಾಲೋ ಮಾಡೋಕ್ಕೋಗಿಲ್ಲ, ಸುಮ್ಮನೆ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಹಾಗೆ ಮಾಡ್ಕೋತಾ ಇರೋದು. ಇದು ಆಲೂಗೆಡ್ಡೆನ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡಿಟ್ಕೊಂಡು ಉದ್ದಕ್ಕೆ ಸ್ಲೈಸ್ ಥರನೇ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಎಷ್ಟಿದೆ ನೋಡ್ತಾ ಇದ್ರಲ್ವ, ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ, ಹಾಕ್ತೆ. ಬಟ್ ಒಂದು ಸ್ವಲ್ಪ ಉಪ್ಪು ಖಾರ ಹಾಗೆ ಚಿಕನ್ ಮಸಾಲ ಮೆಣಸು ಇಷ್ಟು ಹಾಕಿದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಹಾಕ್ತಾರೆ ಅಂಥದ್ದು. ಎಲ್ಲ ಕರಿದ ಮೇಲೆ ಯಾವ ರೀತಿ ಕಲರ್ ಬಂದಿದೆ ನೋಡಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಪೆಪ್ಪರ್ ಪುಡಿ ಹಾಗೆಯೇ ಖಾರದ ಪುಡಿ ಹಾಕ್ಕೊಂಡು, ಸಾಲ್ಟ್ ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲ ಮಿಕ್ಸ್ ಮಾಡಿದ್ನಲ್ಲ ನಾನು ಹಾಕಲಿಲ್ಲ, ಸ್ವಲ್ಪ ಹಾಕ್ತೆ ಅಷ್ಟೇ ಮೇಲೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಂತೂ ಇತ್ತು. ಇದಕ್ಕೆ ಟೊಮೊಟೊದು ಸಾಸ್ ಹಾಕ್ಕೊಂಡು ತಿಂದ್ವಿ, ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹೊಟ್ಟೆ ಫಿಲ್ಲಿಂಗಾಗೂ ಇತ್ತು, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮತ್ತು ಇನ್ನು ನನ್ನ ಪಾತ್ರೆ ರುಟೀನ್ ಇದೆ, ಅದನ್ನೆಲ್ಲ ಮಾಡಬೇಕು. ಸೊ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮಕ್ಕಳಿಗೆ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡಿ, ಇಷ್ಟ ಆಗುತ್ತೆ. ಈಚೆ ಬಜ್ಜಿ ಬೋಂಡ ಇದೆಲ್ಲಕ್ಕಿಂತ ಇದು ಬೆಟರ್ ಅಂತ ಹೇಳ್ತೀನಿ. Thank you.